Defaming my personality as well as my leaders' personality. ಅದರಿಂದಾಗಿ ಬಂದು ಇದರಲ್ಲಿ ಹಿಂದೆ ಯಾರಿದ್ದಾರೆ, ಇವ್ರಿಗೆ ಯಾರು ರಿಪೋರ್ಟ್ ಕೊಟ್ಟಿರೋದು, ಅದ್ರ ಬಗ್ಗೆ ನಮಗೆ ಬಂದು ಮಾಹಿತಿ ಬೇಕು. It is totally defamation suit. ಒಂದು 35 ವರ್ಷದಿಂದ ನಾವು ಪಾಲಿಟಿಕ್ಸ್ ಅಲ್ಲಿ ಇದ್ದೀವಿ, ಇದುವರೆಗೂ ಬಂದು ಆ ರೀತಿ ಬಂದಿಲ್ಲ. ಇವರೆಲ್ಲ ಬಂದು ಬಿಜಿಎಂಎಲ್ ex employees association. ಇವರೇ ಬಂದು ಅದನ್ನ ಓಪನ್ ಮಾಡಿ ನೋಡಿ ಸರ್. ಇಂಥದ್ದು ಅಪ್ಲಿಕೇಶನ್ ಬಂದು ಫ್ಲೋಟ್ ಮಾಡ್ತಾರೆ. ಇದರಲ್ಲಿ ಬಂದು ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ. ಇಲ್ಲಿರ್ತಕ್ಕಂಥ 1,000 ಅಪ್ಲಿಕೇಶನ್ ಅಲ್ಲಿ ಯಾರಾದ್ರೂ ಒಂದು ಅಪ್ಲಿಕೇಶನ್ಗೆ ಫೋನ್ ಮಾಡಿಬಿಟ್ಟು ಏನು ನೀವು ಏನಾದ್ರು 10,000ನೋ ಇಲ್ಲ ಸಾವಿರನೋ ಒಂದು 1 ಲಕ್ಷನೋ ಏನೋ ನೀವು ಕೊಟ್ಟಿದ್ರೆ ನಮ್ಗೆ ತಿಳಿಸಿ ಅಂತ ನೀವು ಕೇಳಿ, ಆ ರೀತಿ ಹೌದು ಸರ್ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, I am ready to face any kind of criminal prosecutions from your end. ಆಮೇಲೆ ನಾನು ಬಂದು ನೀವು ಏನಾದರೂ ಬಂದು ಆ ರೀತಿ ಪ್ರೂವ್ ಮಾಡಿಬಿಟ್ರೆ ನಾನು ಇವನ್ ಕೇಸ್ ಹಾಕ್ತದೆ ಹೊತ್ತು ಈವನ್ ಬೇಲ್ ಕೂಡ ಹೋಗೋದಿಲ್ಲ. I will go to the jail it's directly. ಅಂತ ಒಂದು ಪ್ರಾಬ್ಲಮ್ ನಮಗೆ ಬಂದಿದೆ. ಯಾಕಂದ್ರೆ ನಮ್ಗೆ ಟೋಟಲಿ ಬಂದು ಇದು ಬಹಳ ದೊಡ್ಡ ಮುಜುಗರ ಬಂದಿದೆ. I have to be answerable to the state government and as well as to my party leaders at the national level. ನನಗೆ ನಮ್ಮ ದೇವೇಗೌಡರು PA phone ಮಾಡ್ತಾ ಇದ್ದಾರೆ, ಅದರಿಂದ ಈ ತರ ಬಂದು ಅಪ್ಪಾಜಿಗೆ ಲೆಟರ್ ಕೊಟ್ಟಿದ್ದಾರೆ, what is this, ಏನಾದ್ರು ಇದನ್ನ ಇಮಿಡಿಯೇಟ್ಲಿ ಇದನ್ನ ಕ್ಲೋಸ್ ಮಾಡಿ ಫೈಲ್ ಸರ್. ನಾನು ಇಲ್ಲ, I already discuss with our SP and I given complaint also. ಅದ್ರ ಮೇಲೆ ಬಂದು they started the investigation ಅಂತ ಹೇಳಿದ್ದೀನಿ ಸರ್. ಸೊ ಅದರಿಂದ this is the mail. See, I did not have a sleep also on that day when I receive this information. At 3:55 I sent you the mail on January 5th. ಈ ಕ್ಲಿಯರ್ ಆಗಿ ಬಂದು ನಾನು ಕೊಟ್ಟಿದ್ದೀನಿ, ಇದಕ್ಕೆ ಏನೇನು ಪ್ರಾವಿಷನ್ಸ್ ಇದೆ, how this has happened under section 356 of BNS, civil defamation ಇದು ಸೂಟ್, ಆಮೇಲೆ ಬಂದು ಡ್ಯಾಮೇಜಸ್, ರೆಪ್ಯುಟೇಷನ್ಸ್ ಎಲ್ಲ ಬಂದು Article 21 of the Constitution it's was given clearly. ಯಾವುದೇ ಬಂದು ರೆಪ್ಯುಟೇಷನ್ ಒಬ್ಬರನ್ನ ಬಂದು ಹಾಳು ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಅದೆಲ್ಲ ಬಂದು ನಾನು ನಿಮಗೆ ಬಂದು ಕಾಪಿ ಹಾಕಿ ಮತ್ತೇನೋ ಬಂದು ಇನ್ನೊಂದು ಲೆಟರ್ ಕೂಡ ನಿಮಗೆ ಕಳಿಸಿದ್ದೀನಿ. ಸೊ ಇದ್ರ ಮೇಲೆ ಬಂದು ನೀವು ಏನೇ ಸಹಕಾರ ನಮ್ಮಿಂದ ಬಂದು ಕೇಳಿದ್ರು ನಾವು ಕೊಡೋಕ್ಕೆ ತಯಾರಾಗಿದ್ದೀವಿ. ಇವರೆಲ್ಲ ಬಂದು ಸೇರ್ಕೊಂಡು ಈ ಅಪ್ಲಿಕೇಶನ್ ಕಲೆಕ್ಟ್ ಮಾಡಿದ್ದಾರೆ. ನಾವು ಅದನ್ನ ಎವಿಡೆನ್ಸು ಕೊಟ್ಟಿದ್ದೀವಿ. If any one person who has given this application form says that yes, we have given money ಅಂತ ಏನಾದ್ರು ಹೇಳಿದ್ರೆ, I am ready for undertaking any kind of responsibility.
ಇದೆಲ್ಲ ನಾವೇ ಕಲೆಕ್ಟ್ ಮಾಡಿದ್ವಿ ಸರ್. ಇದರಲ್ಲಿ ಯಾರಾಗ್ಲಿ ಒಂದು ಎಂಪ್ಲಾಯೀಸ್ ನಾವು ಕಲೆಕ್ಟ್ ಮಾಡಿದ್ವಿ ಯಾರಾಗ್ಲಿ ಹೇಳಿದ್ರೆ, ತಾವು ಏನು ಹೇಳಿದ್ರು ನಾವು ನಾವು ಬಿಜಿಎಂಎಲ್ ಅಸೋಸಿಯೇಷನ್ ಎಂಪ್ಲಾಯೀಸ್ ನಾವಲ್ಲ.
Area wise.
ನಾವು 1 ರೂಪಾಯಿ ನಾವು ಕಲೆಕ್ಟ್ ಮಾಡಿದ್ವಿ ಸರ್.
ಈವನ್ ಜೆರಾಕ್ಸ್ ಮಾಡೋದು ಇದು ಅದನ್ನು ಕೂಡ ಬಂದು ನಮ್ಮವರು ಕಲೆಕ್ಟ್ ಮಾಡಿಲ್ಲ, ಅವರೇ ಜೆರಾಕ್ಸ್ ಮಾಡಿ ಕೊಡ್ಬೇಕು. ಯಾಕಂದ್ರೆ 10 ರೂಪಾಯಿ ಕೇಳಿದ್ರೆ ಕೂಡ ಅದು ಒಂದು ದೊಡ್ಡದಾಗಿ ಒಂದು ಪ್ರಾಬ್ಲಮ್ ಬರುತ್ತೆ ನಾಳೆ ಅಂತ ಹೇಳಿ ಅದನ್ನು ಕೂಡ ನೀವೇ ಮಾಡಿ ಕೊಡಿ ಅಂತ ಮಾಡಿಕೊಟ್ಟಿದ್ದೀವಿ ಸರ್.
ಸರ್, ಸುಳ್ಳು ಕೆಲಸ ಕೊಟ್ಟಿದ್ದಾರೆ, ಅವ್ರು ಅರೆಸ್ಟ್ ಮಾಡಬೇಕು ಸರ್.
ಕಾನೂನು ಪ್ರಕಾರ
ಏನ್ ಸರ್, ಏನ್ ಸರ್?
ಖಂಡಿತ ಮಾಡ್ತೀವಿ. ನಿಮ್ಮ ಗಮನಕ್ಕೆ ತಂದಿದ್ದೀವಿ, ನಾನು ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
Please sir.
ನಮ್ಮ ಲೆವೆಲ್ ನಮ್ಗೆ ಏನು ಅಧಿಕಾರ ಇದೆ ಆ ಪ್ರಕಾರ.
ಮುಂದೆ ನಮ್ಮಂತವರು ಒಳ್ಳೆಯದು ಮಾಡುವಾಗ ಯಾರಾದರೂ ಈ ರೀತಿ ತೊಂದರೆ ಕೊಡೋದನ್ನ ಕೂಡ ಈ ನೀವೇ ತಗೊಳ್ಳೋ ಆಕ್ಷನ್ ಮುಖಾಂತರ ಅದು ನಿಲ್ಲಿಸ್ತಾರೆ. ಯಾಕಂದ್ರೆ ಆ ಭಯ ಇರುತ್ತೆ, ಏ ಇಲ್ಲಪ್ಪ, ನಾವೇನೋ ತಪ್ಪು ಮಾಹಿತಿ ಮೀಡಿಯಾದಲ್ಲಿ ಕೊಟ್ಬಿಟ್ಟು ಆಮೇಲೆ ಬಂದು ಕಂಪ್ಲೇಂಟ್ ಕೊಟ್ರೆ ನಮಗೂ ತೊಂದರೆ ಆಗುತ್ತೆ ಅನ್ನೋದು ಅವ್ರಿಗೂ ಒಂದು ಭಯ ಇರಬೇಕು.
ಆ ಮೀಡಿಯಾವನ್ನ ಕರಿ ಸರ್, ಮೀಡಿಯಾವನ್ನ ಕರೆದು ಮಾತಾಡಿ ಸರ್.
ಈಗ ನಾವು ಎನ್ಕ್ವೈರಿ ಮಾಡ್ತೀನಿ, ಕಾನೂನು ಪ್ರಕಾರ ಏನಿದೆ ಅದು ಮಾಡ್ತೀವಿ.
ಸರ್, ಇದರಲ್ಲಿ ಏನಿದ್ರೆ ನಮ್ಮ ಬಿಜಿಎಂಎಲ್ ಎಂಪ್ಲಾಯ್ಸ್ ಅವ್ರಿಗೆ ಲೀಡರ್ ಅಲ್ಲಿ ಇವರೇ ಒಬ್ಬರೇ ಬಂದು ನಮ್ಗೆ ಎಲ್ಲ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಇವತ್ತು ಡೆಲ್ಲಿವರೆಗೆ ಎಲ್ಲ ಓಡಾಡ್ತೀವಿ ನಾವು ಎಲ್ಲ ಅವ್ರ ಜೊತೆಲಿ.
ಇವರೇ ನಮ್ಗೆಲ್ಲ ಮಾಡಿ
ಅವರು ಡಿಸ್ಟರ್ಬ್ ಮಾಡಿದ್ದಾರೆ. ದಯವಿಟ್ಟು ಸರ್, ಇದು ನೀವೇ ನಮ್ಗೆಲ್ಲ ಹೆಲ್ಪ್ ಮಾಡ್ಬೇಕು ಸರ್.
1500 ಮೆಂಬರ್ಸ್ ಕಿತ್ತೋಗ್ಬಿಟ್ರು. ಇರೋದು ನಾವು ಕೆಲವು ವಯಸ್ಸಾಗಿದೆ.
ಎಲ್ಲ ತೀರೋಗ್ಬಿಟ್ಟು ಸರ್.
ಈಗ ಏನಾಗಲ್ಲ ಬರ್ಬೋದು ಅಂತ ನಾವು ಕಾಯ್ತಾ ಇದ್ದೀವಿ.
ಸೆಟಲ್ಮೆಂಟ್ ಬೇಕು ಸರ್. ಮತ್ತವರೆಲ್ಲ ಕಂಪನಿ ಕೇಳ್ತಾರೆ, ನಾವೆಲ್ಲ ಸೆಟಲ್ಮೆಂಟ್ ನಮಗೆಲ್ಲ.
ಕೆಜಿಎಫ್ ಎಲ್ಲ ಆಫೀಸರ್ ಬಂದಿದ್ದೀರಿ ಸರ್, ಎಲ್ಲ ಹೇಳ್ತಾರೆ ಸರ್, ಇದು ಮಾಡ್ಬೇಕು ಸರ್ ತಾವು.
ಇದು ನಮ್ಮ
ಅದೇ ಹೇಳ್ತಾರೆ, ಪಬ್ಲಿಕ್ ಎಲ್ಲ ಹೇಳ್ತಾರೆ ಸರ್.
ನಮಗೆ ಏನು ಅಧಿಕಾರ ಇದೆ ಆ ಪ್ರಕಾರ ನಾವು ಖಂಡಿತ
ಒಳ್ಳೆ SP ಬಂದಿದ್ದಾರೆ ಅಂತ ಹೇಳ್ತಾರೆ ಸರ್ ಪಬ್ಲಿಕ್ ಎಲ್ಲ.
ಇದ್ರ ಬಗ್ಗೆ ಕೂಡ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ನಾವು ಮಾಡ್ಬೇಕು ಸರ್.
ಈಗ ಬಿಜಿಎಂಎಲ್ ಇಶ್ಯೂ ಈಗ ಒಳ್ಳೆ ರೀತಿ ಬಂದಿದೆ ಸರ್. ಈಗ ಅವರು ಈ ತರ ಡಿಸ್ಟರ್ಬ್ ಮಾಡ್ತಾರೆ.
ಅದೇ.
ನಾವು ಎಲ್ಲ ಕರೆಕ್ಟಾಗಿ ಮಾಡ್ತೀವಿ. ಚಟ್ಟ ವಿಧಿ ಪ್ರಕಾರ ಏನೇನು ನಡೀತೀವಿ ಅದೆಲ್ಲ ನಡ್ತೀವಿ. ಹೆಲ್ಮೆಟ್ ಕೂಡ ಚೆನ್ನಾಗಿ ಮಾಡ್ತೀವಿ. ತಾವು ಎಲ್ಲ ಚೆನ್ನಾಗಿದೆ.
ನೀವು ಕೂಡ ನೀವೆಲ್ಲರೂ ಕೂಡ ಕಾನೂನು ಪಾಲನೆ
ಇದೆಲ್ಲ ಎಷ್ಟು ಹೆಲ್ಪ್ ಮಾಡಿದ್ವಿ ಸರ್. ಇದು ನಮ್ಗೆ
ಧರಿಸಲಿಕ್ಕೆ ನಿಮ್ದು ಜೀವನ ಸೇವ್ ಆಗುತ್ತೆ, ಲೈಫ್ ಸೇವ್ ಆಗ್ತದೆ. ಬಾಕಿ ಕೂಡ ನಿಮ್ಗೆ ಏನು ನಮ್ಮ ಕಡೆ ಸಹಾಯ ಬೇಕಾಗುತ್ತೆ, ನೀವು ಖಂಡಿತ ಮಾಡ್ತೀವಿ ಕಾನೂನು ಪ್ರಕಾರ ಎಲ್ಲ.
ಸರ್, ಅದು ಕಂಪ್ಲೇಂಟ್ ಬಗ್ಗೆ ಸ್ವಲ್ಪ ಬ್ರೀಫ್ ಮಾಡಿಬಿಡಿ ಸರ್.
ಅದು ಈಗಾಗಲೇ ಹೇಳಿದ್ದಾರೆ ಅವರು, ಏನು ಕಂಪ್ಲೇಂಟ್ ಕೊಟ್ಟಿದೆ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀನಿ. ಪರಿಶೀಲನೆ ಮಾಡಿದ ನಂತರ ಕಾನೂನು ಪ್ರಕಾರ ಕ್ರಮ ತಗೊಳ್ತೀನಿ. ಏನಿದೆ, ನಮ್ಗೆ ಏನು ಅಧಿಕಾರ ಇದೆ ಆ ಪ್ರಕಾರ ತಗೊಳ್ತೀನಿ.
ಓಕೆ